ಓಂ ನಮೋ ಶ್ರೀ ಸೇವಾಯ ಗುರು ಪರದಯ. ಓಂ ನಮೋ ಶ್ರೀ ಸೇವಾಯ ಗುರು ಪರರಿದ ತರೋದಯ. ಕಾಯಿ ಗುಣ ಗಾವು ತಾರು ಭಾಯ.
ಸಾಹೇಬರ ಭಾವಚಿತ್ರಕ್ಕೆ ಹಾಗೂ ಕೆ ಟಿ ರಾಠೋಡ್ ಸಾಹೇಬರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಹಾಗೂ ಪೂಜೆ ಹಾಗೂ ಪುಷ್ಪಾರ್ಚನೆ ನಡೆಸಿ
सेवालाल महाराज के जय, राम राम महाराज के जय, अल्लाह नायक साहब के जय, के राठौर साहब के
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ಪುಷ್ಪಾರ್ಚನೆ ಪುಷ್ಪಾರ್ಚನೆ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಂತ ಹೇಳಿ ಎಲ್ಲರ ವಿನಂತಿಸ್ಕೊಳ್ತೀನಿ.
ಚಪ್ಪಾಳೆ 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 ಚಪ್ಪಾಳೆ.
ಇವತ್ತಿನ ಮುಖ್ಯ ಎಲ್ಲರಲ್ಲಿ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಸಂಸದರಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಉಮೇಶ್ ಜಾಧವ್ ಸಾಹೇಬರು, ಹಾಗೆ ಖ್ಯಾತ ನ್ಯಾಯವಾದ ನ್ಯಾಯವಾದಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಎನ್ ಆರ್ ನಾಯಕ್ ಸಾಹೇಬರು, ಹಾಗೆ ನಮ್ಮ ಈ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಸಿದ್ದನಾಯಕ್ ಸರ್, ಹಾಗೆ ಪರಮೇಶ್ವರ್ ಸರ್, ಹಾಗೆ ನಮ್ಮ ಧರ್ಮಶೇಖರ್ ಧರ್ಮರಾಜ್ ಸರ್, ಹಾಗೆ ರಾಜ್ಪಾಲ್ ಸರ್, ಹಾಗೆ ಆರ್ ಬಿ ನಾಯಕ್ ಹಾಗೂ ಜಿಲ್ಲಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಬಸವರಾಜ್ ಚೌಹಾಣ್ ಹಾಗೂ ರಾಜು ಎಲ್ ಜಾಧವ್ ಅವರು, ಅದರ ಜೊತೆಗೆ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರುವಂತಹ ಪದಾಧಿಕಾರಿಗಳು ಕೂಡ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದೀವಿ. ಈ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ನಾನು ಗೌರವ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಮೇಡಮ್,
ಬನ್ನಿ ಮೇಡಮ್, ನೀವು ನೋಡಿ ದೀಪ ನಿಮ್ಮ
ಎಸ್, ಸ್ವಲ್ಪ ಈ ಕಡೆ ನೋಡಿ.
ಗಡುವು ಈ ಕಡೆ ನೋಡ್ರಿ, ಈ ಕಡೆ ಗಡುಬು ಗಡುವು ಈ ಕಡೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ಹೆಮ್ಮೆಯ ಹಿರಿಯ ಖ್ಯಾತ ನ್ಯಾಯವಾದಿಗಳು ಅವರ ಯಾಕಂತ ಹೇಳಿದ್ರೆ ಈ ಜಗತ್ತಿನ ನಿರ್ಮಾಣಕ್ಕೆ ಕರೆಕೊಟ್ಟ ಬಸವರಾಜ್ ಡಾಕ್ಟರ್ ಬಸವರಾಜ್ ಚೌಹಾಣ್ ಅವರಿಗೆ ಗೌರವ ವಂದನೆಗಳನ್ನು
ಚಪ್ಪಾಳೆ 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 ಚಪ್ಪಾಳೆ.
ಇವರಿಗೆ ನಮ್ಮೆಲ್ಲರ ಹೆಮ್ಮೆ ಕೊಟ್ಟ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವ್ರನ್ನು ಎಷ್ಟೇ ನಾವು ಚಪ್ಪಾಳೆ ಕೊಟ್ಟು ಎಲ್ಲರೂ ಕಡಿಮೆ ಆಗ್ತದೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ತಮ್ಮೆಲ್ಲರ ಜೋರಾದ ಚಪ್ಪಾಳೆ. ನಮ್ಮ ಪ್ರದೇಶ ಕರ್ನಾಟಕ ಪ್ರದೇಶ ಬಂಜಾರ ಸಂಘ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಗೌರವ
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ವಿಚಾರ ಮಾಡುವ ಕೆಲಸ ಮತ್ತು ಸಮಾಜ ವ್ಯವಸ್ಥೆಗಳಿಂದ ಈ ಸಂಘಟನೆಯ ಉಸ್ತುವಾರಿ ಹೊಂದಿರುವಂತಹ ನಮ್ಮ ನಿಮ್ಮೆಲ್ಲರ ಹಿರಿಯ ನಾಯಕರು,
ಚಪ್ಪಾಳೆ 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 ಚಪ್ಪಾಳೆ.
ಧನ್ಯವಾದಗಳು ಸರ್. ಅದೇ ರೀತಿ ಮಾಜಿ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ದೇವಾನಂದ ಎಚ್ ಸಿ ಚೌಹಾಣ್ ಸಾಹೇಬರು ಕೂಡ ಆಗಮಿಸಿದ್ದಾರೆ. ಈಗ ತಾನೇ ಆಗಮಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಗೌರವ ಸಮರ್ಪಣೆಯನ್ನು ನೆರವೇರಿಸಿಕೊಡ್ಬೇಕಂತೇಳಿ ನಾನು ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ.
ಬಸವರಾಜ್ ಸ್ವಲ್ಪ ಸೈಡ್.
ಹಾಗೆ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರುವಂತಹ ಗೌರವದಿಂದ ಕಾಣುವಂತಹ ವ್ಯಕ್ತಿ ರಾಜು ಎಲ್ ಜಾಧವ್ ಅವರು ದಯವಿಟ್ಟು ತಮ್ಮ ಗಮನಕ್ಕೆ ತರಬೇಕಂತ ಹೇಳಿ ವಿನಂತಿಸ್ಕೊಳ್ತಾ.
ವಿಜಯನಗರ ನಮ್ಮ ರಾಜನಾಯಕ್ ಅಂತ ಇಲ್ಲಿ ಬಂದಿದ್ದಾರೆ, ವಿಜಯನಗರ ಜಿಲ್ಲೆಯ ಅಧ್ಯಕ್ಷರು ಅವರು. ಅವರು ಕೂಡ ಉಪಾಧ್ಯಾಯರಾಗಿ ರಿಟೈರ್ಡ್ ಆಗಿ ಬಹಳ ಇದರಿಂದ ಪಾದರಸದಂತೆ ಕೆಲಸ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಗುಲ್ಬರ್ಗಾದಲ್ಲಿ ನಮ್ಮ ಬಿ ಪಿ ನಾಯಕ್ ಅಂತ ಎದುರು ಮೇಲೆ ನೋಡಿ, ಇವ್ರಿಗೆ ವಯಸ್ಸುಗಳು ನೋಡಿ. ಇವರು ಈ ಗುಲ್ಬರ್ಗಾದಲ್ಲಿ ಏನು ಘಟನೆಗಳಾಗ್ತದೆ ತಾವು ನೋಡ್ತೀರಲ್ಲ, ಯಡ್ರಾಮಿದು ಇರ್ಬೋದು, ಬೇರೆ ಬೇರೆ ಘಟನೆಗಳೆಲ್ಲ ನಡೆದಿದೆ, ನೀವು ನೋಡಿದ್ದೀರಿ ಎಲ್ಲ. ಮುಂಚೂಣಿ ನಾಯಕರಾಗಿ ಕೆಲಸ ಮಾಡ್ತಕ್ಕಂಥದ್ದು. ಸಂಘ ಬರೀ ಕುತ್ತು ನಿಂತ ನೀರಾಗಿದ್ರೆ ಅದು ಸಂಘಕ್ಕೆ ಪ್ರಯೋಜನ ಇಲ್ಲ. ಅದು ಅದು ವಯಸ್ಸಿರಲಿ, ವಯಸ್ಸು ಆದ್ಮೇಲೂ ಕೂಡ ನಾವು ಈ ಸಮಾಜದ ರಕ್ತ ಹಂಚ್ಕೊಳ್ಳುವಾಗ ನಾವು ಒಳ್ಳೆ ಕೆಲಸ ಮಾಡ್ಕೊಂಡು ಹೋದ್ರೆ ನಮ್ಮ ಸಂಘ ಸಂಸ್ಥೆಗಳಿಗೆ ಆಸ್ತಿ ಪಾಸ್ತಿಗಳು, ಸರ್ಕಾರದ ಅನುದಾನಗಳು ಎಲ್ಲಾನು ಕೂಡ ನಾವು ಮಾಡ್ಕೋಬಹುದು. ನಾವು ಸರ್ಕಾರ ನಮ್ಮ ಈ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘಕ್ಕೆ ಒಂದು ಡೆಂಟಲ್ ಕಾಲೇಜು, ಒಂದು ಫಾರ್ಮಸಿ ಕಾಲೇಜು, ಎರಡು ನರ್ಸಿಂಗ್ ಕಾಲೇಜು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಂಗಾರಪ್ಪನ ಕಾಲದಲ್ಲಿ ಕೊಟ್ಟಿದ್ರು. ಇನ್ಯಾವ ಸಂಘಕ್ಕೂ ಕೊಟ್ಟಿಲ್ಲ. ಅದ್ರಲ್ಲಿ ನಾವು ಉಳಿಸ್ಕೊಂಡಿರೋದು ಇವತ್ತಿನ ದಿವಸ ಬಿಜಾಪುರದಲ್ಲಿ ಒಂದು nursing college, Tulja Bhavani nursing college. ಅದು ಪ್ರ ನಮ್ಮ ಪ್ರಕಾಶ್ ರಾಠೋಡ್ ಮಾಜಿ ನಮ್ಮ ಈಗ ವಿಧಾನ ಪರಿಷತ್ ಸದಸ್ಯರು ಏನಿದ್ದಾರೆ ಅವರ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದಕ್ಕೆಲ್ಲ ನೀವೆಲ್ಲ ಸ್ವಲ್ಪ ದಯವಿಟ್ಟು ನಿಮ್ಮ ಇರ್ತಕ್ಕಂಥ ಏನು ಒಗ್ಗಟ್ಟಿದೆ, ಆ ಸಂಘ ಸಂಸ್ಥೆಗಳು ಏನಿದ್ದೀವಿ ನಾವು, ನಾವೆಲ್ಲ ಕೂಡ ಆ ನರ್ಸಿಂಗ್ ಕಾಲೇಜಿನ ಬಗ್ಗೆ ಗೌರವ ಇಟ್ಟು ಅವ್ರು ಜಾಗ ಕೊಡಿಸ್ಬೇಕಾಗಿದೆ. ಈಗ ನರ್ಸಿಂಗ್ ಕಾಲೇಜ್ ಬರೀ ಬಹಳ ಚಿಕ್ಕ ವಯಸ್ಸಿನಲ್ಲಿ ಅವರು ಈ ತರ ಶಾಸಕರಾಗಿ ನಿಮ್ಮ ಬಿಜಾಪುರದಲ್ಲಿ ಈಗಾಗಲೇ ಎರಡು ಈ ಇಬ್ಬರಿಂದ ಮೂರು ಜನ ಶಾಸಕರು ಆಗಿದ್ರು. ಐನಾಪುರ ಅವರು ಇದ್ರು ಮೊದಲು, ಆಮೇಲೆ ಇವರು ಆಮೇಲೆ ಇವರು ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ನಮ್ಮ ಪ್ರಕಾಶ್ ರಾಠೋಡ್ ಅವರು. ಇಷ್ಟೆಲ್ಲ ನಾವು ಕೆಲಸ ಬಿಜಾಪುರದಲ್ಲಿ ಆಗ್ತಾ ಇದೆ. ಸಂಘಟನೆ ಯಾವುದೇ ಇರಲಿ, ಬೇರೆ ಸಂಘಟನೆ ಕೂಡ ಈ ಸಂಘಟನೆ ಜೊತೆ ಕೆಲಸ ಮಾಡ್ಬೋದು, ಅವ್ರನ್ನೂ ಕೂಡ ನಾವು ಗೌರವ ಕೊಡ್ಬೇಕಾಗುತ್ತೆ.
ಇವತ್ತು ಬಸವರಾಜ್ ಅವರಿಗೆ ನಾನು ಗುರುತು ಗುರುತಿಸ್ಬೇಕಾದ್ರೆ ನನಗೇನಿಲ್ಲ, ನಮ್ಮ ಬಂಜಾರ ಭವನದವ್ರು ಏನು ಬಂದ್ರು ಅವರು ನೋಡ್ರಿ. ನಾನು ನನಗೂ ರಾಜೇಂದ್ರ ಪ್ರಸಾದ್ ಅವ್ರಿಗೂ ಹೇಳಿದ್ದೆ, ಏನು ರಾಜೇಂದ್ರ ಪ್ರಸಾದ್ ಯಾರೋ ಒಬ್ರು ಒಳ್ಳೆ ದಕ್ಷ ಒಬ್ರು ಅಧ್ಯಕ್ಷ ಬೇಕು ನಮಗೆ. ರಾಜ್ಪಾಲ್ ಅವರು ಬಹಳ ವರ್ಷಗಳಿಂದ ಮಾಡಿದ್ರು, ಪಾಪ ಅವರು ಈಗ ಒಂದು ಸ್ವಲ್ಪ ಬದಲಾವಣೆ ಮಾಡೋಣ, ಅವ್ರನ್ನೇನು ತೆಗಿತಾ ಇಲ್ಲ, ಸಂಘದಲ್ಲೇ ಇದ್ದಾರೆ ಅವರು, ಸ್ವಲ್ಪ ಬದಲಾವಣೆ ಮಾಡಿ ಸ್ವಲ್ಪ ಒಳ್ಳೆಯವರಿಗೆ ಕೊಡೋಣ ಅವಕಾಶ ಅಂತ ಹೇಳಿ ಇವತ್ತಿನ ದಿವಸ ಬಸವರಾಜ್ ಅವರಿಗೆ ಅಧ್ಯಕ್ಷರನ್ನಾಗಿ ನಾವು ಮಾಡಿದ್ದೀವಿ, ನೇಮಕಾತಿ ಮಾಡಿದ್ವಿ ಅಲ್ಲಿ. ಈಗ ಅವ್ರು ಏನ್ ಮಾಡಿದ್ದಾರೆ, ಜಿಲ್ಲಾ ಘಟಕದ ಏನಿದೆ ಉಪಾಧ್ಯಕ್ಷರುಗಳು, ಕಾರ್ಯಾಧ್ಯಕ್ಷರುಗಳು, ಮತ್ತೆ ಪ್ರಧಾನ ಕಾರ್ಯದರ್ಶಿಗಳು, ಜಂಟಿ ಕಾರ್ಯದರ್ಶಿಗಳು, ಹೀಗೆ ಇಲ್ಲೂ ಒಂದು ಮಾಡಿಕೊಂಡು ಈಗ ರಿಜಿಸ್ಟರ್ ಮಾಡಿಸ್ಬೇಕು. ಆ ರಿಜಿಸ್ಟರ್ ಆದ್ಮೇಲೆ ನಾವು ಸರ್ಕಾರಕ್ಕೆ ಬಿಜಾಪುರದಲ್ಲಿ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ನಿಗಮ ಏನು ಹೇಗೆ ನಡ್ಕೋಬೇಕು ಅಂತಕ್ಕಂಥದ್ದನ್ನ ಚಾಟಿ ಹೊಡೆದು ನಾವು ಎದುರಿಸ್ಬೇಕಾಗುತ್ತೆ, ನಿಮ್ಗೆಲ್ಲ ಸಹಾಯ ಮಾಡಿಸ್ಬೇಕಾಗುತ್ತೆ. ಬರೀ ಸಂಘ ನಾಮಕಾವಸ್ಥೆ ಸಂಘ ಇದೆ, ಪ್ರಯೋಜನ ಆಗಲ್ಲ. ಇಷ್ಟೊಂದು ಹೇಳಿ ಇನ್ನು ಬಹಳಷ್ಟು ನಮ್ಮ ಧರ್ಮರಾಜ್ ಅವರು ಇದೇ ಜಿಲ್ಲೆಯವರು, ಅವರು ನಮ್ಗೆ ಕೋಶಾಧ್ಯಕ್ಷರು, ನಮ್ಮ ಹಣಕಾಸಿನ ವ್ಯವಹಾರ ನೋಡ್ಕೊಳ್ತಾರೆ ನಮ್ಮ ಹತ್ರ. ಇವರು ನಮ್ಮ ಕೋಶಾಧ್ಯಕ್ಷರು, ಜಂಟಿ ಕಾರ್ಯದರ್ಶಿ ಮಾಗಡಿಯವರು, ಅವರು ಮಾಗಡಿಯಿಂದ ಬಂದಿದ್ದಾರೆ, ಧನಂಜಯ ನಾಯ್ಕ್ ಅಂತ, ಅವರು ಡಿ ಕೆ ಶಿವಕುಮಾರ್ ಕಾನ್ಸ್ಟಿಟ್ಯೂನ್ಸಿ ಅವರು.
ಈ ಸಂಘಟನೆಯು ಸ್ಥಾಪಿತಗೊಂಡು ಇವತ್ತು ವಿಜಯಪುರ ಐತಿಹಾಸಿಕ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂತ ಸನ್ಮಾನ್ಯ ಶ್ರೀ ರಾಜ್ಪಾಲ್ ಚೌಹಾಣ್ ಅವರು ಇವತ್ತು ನಿಕಟಪೂರ್ವ ಅಧ್ಯಕ್ಷರಾಗಿ ನಮ್ಮ ನೂತನ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಬಸವರಾಜ್ ಚೌಹಾಣ್ ಅವರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಕೂಡ ಅಧ್ಯಕ್ಷರಾಗಿರುವಂತಹ ಜಿಲ್ಲಾಪಾಧ್ಯಕ್ಷ ಬಾಬು ಚೌಹಾಣ್ ಅವರು ವೇದಿಕೆಗೆ ಬರಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ. Babu Chavan.
Okay sir, okay.
ಅದೇ ರೀತಿ ತಮ್ಮೆಲ್ಲರ ನೇಮಕ ಮಾಡಲಾಗಿದೆ. ದಯವಿಟ್ಟು
Okay.
ಆಗಿರುವಂತಹ ವಸಂತ್ ಚೌಹಾಣ್ ಅವರು ಕೂಡ ಗೌರವ ಸಮರ್ಪಣೆ ನೆರವೇರಿಸಿಕೊಡ್ಬೇಕಂತ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ರವಿ ನಾಯಕ್ ಸರ್ ಅವರು ಮಾಡಿಬಿಟ್ರು. ಉಪಾಧ್ಯಕ್ಷರಾಗಿರುವಂತಹ ರವಿ ನಾಯಕ್ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ಗೌರವ ಸಮರ್ಪಣೆ ನೆರವೇರಿಸಿಕೊಡ್ಬೇಕಂತ ಹೇಳಿ ಕುವರಿಯಾಗಿರುವಂತಹ ಐಶ್ವರ್ಯ ಚಂದ್ರಕಾಂತ್ ಚೌಹಾಣ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ತೊಂಬತ್ತೆಂಟು ಪಾಯಿಂಟ್ ಎಂಬತ್ತೆಂಟು ಖ್ಯಾತಿಯನ್ನು ಪಡೆದುಕೊಂಡಿದ್ದಾರೆ. ನಮ್ಮ ಜಿಲ್ಲೆಗೆ ಕೀರ್ತಿಯನ್ನು ತಂದಿರುವಂತಹ ಕುಮಾರಿ ಐಶ್ವರ್ಯ ಅವರಿಗೆ, ಅದರಲ್ಲಿ ಚಿಕ್ಕ ತಾಂಡದಲ್ಲಿ ಹುಟ್ಟಿದ್ರು ಕೂಡ ನಮ್ಮ ಜಿಲ್ಲೆಗೆ ಕೀರ್ತಿಯನ್ನು ತಂದಿರುವಂತಹ ಕುಮಾರಿ ಐಶ್ವರ್ಯ ಅವರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಗೌರವ ಸಮರ್ಪಣೆ. ಅದರ ಜೊತೆಗೆ ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್ ಸರ್ ಅವರು ಕೂಡ ವೈಯಕ್ತಿಕವಾಗಿ ಕುಮಾರಿ ಐಶ್ವರ್ಯ ಅವರು ಕೂಡ ಈ ಗೌರವ ಸಮರ್ಪಣೆ ನೆರವೇರಿಸಿಕೊಡ್ತಾರೆ. ಅತಿ ಹೆಚ್ಚು ಅಂಕವನ್ನು ಗಳಿಸಿ ಜಿಲ್ಲೆಗೆ ಕೀರ್ತಿಯನ್ನು ತಂದಿರುವಂತಹ ಕುಮಾರಿ ಐಶ್ವರ್ಯ ಚೌಹಾಣ್.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ಈ ಗೌರವ ಸಮರ್ಪಣೆಯನ್ನು ನೆರವೇರಿಸಿಕೊಡ್ತಾರೆ.
ಚಪ್ಪಾಳೆ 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 ಚಪ್ಪಾಳೆ.
ಕುಮಾರಿ ಐಶ್ವರ್ಯ ಚೌರಿ ಕಾಣದ ಕುವರಿ ನಮ್ಮ ಜಿಲ್ಲೆಗೆ ಕೀರ್ತಿ ತಂದು ಇವತ್ತು ಅದು ಸೈನ್ಸ್ ವಿಭಾಗದಲ್ಲಿ ತೊಂಬತ್ತೆಂಟು ಪಾಯಿಂಟ್ ಎಂಬತ್ತೆಂಟು ಪರ್ಸೆಂಟೇಜ್ ಅನ್ನು ಪಡೆದುಕೊಂಡು ಕೀರ್ತಿ ತಂದಿದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಗೌರವ ಸಮರ್ಪಣೆ, ಈ ಸನ್ಮಾನವನ್ನು ನೆರವೇರಿಸಿಕೊಡ್ತಾರೆ. ಧನ್ಯವಾದಗಳು ಸರ್.
ಓಕೆ.
ಅದರ ಜೊತೆಗೆ ನಮ್ಮ ಮಧ್ಯದಲ್ಲಿ ಸರ್ಕಾರಿ ನೌಕರರ ಸಂಘದ ನೆರವೇರಿಸಿಕೊಡ್ಬೇಕು. ಈ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೆ ಮಾಜಿ ಸಂಸದರಾಗಿರುವಂತಹ, ದಯವಿಟ್ಟು ಇಲ್ಲಿ ಹೆಸರು ಕೂಗ್ತಾ ಇದ್ದೀನಿ, ತಾವು ಇದ್ದಿದ್ರೆ ಬರ್ಬೇಕಂತ ವಿನಂತಿಸ್ಕೊತಾ ಇದ್ದೀನಿ. ಸಹ ಕಾರ್ಯದರ್ಶಿಗಳಾದ ಭೀಮು ಅವರು ದಯವಿಟ್ಟು ಬಂದಿದ್ರೆ ವೇದಿಕೆ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಶಿವ ರಾಠೋಡ್ ದಯವಿಟ್ಟು ಅನು ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತ ಎಲ್ಲ ಗಣ್ಯಾತಿ ಗಣ್ಯರಿಗೂ ಧನ್ಯವಾದಗಳು ಅರ್ಪಿಸುತ್ತಾ.
समाज इतिहास आपण कच्चा कूचा कायच पोझिशन कोण केमेलस. तेलंगाना सरकार माय असेंब्ली माय आपण भाषा एट शेड्यूल गोर बोलीन घालू करके असेंब्ली में सात ते आठ मिनट दस मिनट वादी कर ऐसे डेवलपमेंट कसे वेरेज करतो आपण संघटना, आपण लोक, आपण हर माणसेन भडरेचा आपण समाजे पर मग वो कांग्रेस सरकार बीजेपी के कोणती अब संगठन आए तो हम पहला बंजारा समाज माणूस लारती पार्टी आपण लार बकळस घणस आपण जो कोण नेग्लेक्ट वेगेचा लार क्रिमिनल ट्राइब्स वेते क्रिमिनल ट्राइब्स लारती डिनोटिफाइड ट्राइब्स किदे लारती बैकवर्ड ट्राइब्स किदे लारती शेड्यूल कास्ट मारे ये आपण तीस चाळीस पचास वर्ष लारच आपण रिझोल्युशन मिळाली होती मळी होती जेव्हा आपण आंगेर पिळगी वास नेक्स्ट जनरेशन वास आपण से भन काम करेल सर. आणि से आज केन केन देखरो तो आता घण हार्ड वर्कर छ, कमिटेड वर्कर छ. आपण से भन संघटन वास काम करणो आणि डॉक्टर बाबू राजेंद्र तम भी लीड लेवणो तम से लीड लेन. अब सत्यन जापा स्ट्रेंथ भारत देश में गोरमाटी स्ट्रॉन्ग कर सको तो हम बीजापुर का बीजापुर इतना स्ट्रॉन्ग करती छे.
आपण एम एल ए काय छे तो आपण गोल घुमारेच लोक लॉलीपॉप देते. Divide divide and rule policy, divide and rule policy. आपण भी एकदम काय बोलतो, एकदम आपण भी उल्लू जाणो. आपण पहिला समाज स्ट्रॉंग राहणो, समाज में आजो काय निर्णय लेणो, एक डिसिजन लेणो तो आपण एम एल ओ. के टी राठोड मार भेणो वेतोच ना, he was M L A in the general constituency, not a reserve constituency. General constituency में आणि मंत्रीगिरी रिकमेंडेशन ती देने कोणते एल एच एम I सुतो तो विधानसौधा एल एच एम I सुतो तो फोन वेते कोणे गव्हर्नर ऑफिस ती माणसीन बनून उठाडन लान जो प्रमाण वचन स्वीकार केले कोण. ई इतिहास आपण कनाय बोललो, आपण खणा स्ट्रॉंग इतिहास इतिहास मालम करून समय जापालूने मार बी घरे माय दी माणस समा मेलेचास मार भाईर सासू मार भियार बेटार सात दी जण काल हार्ट अटॅक येऊन मरगेच होत होत मट्टी जाऊन. अब वो गोतीन जापा समाजेर भी आपण जबाबदारी. आज सिद्ध्या नायक, एन आर नायक साहेब बेंगळुरूचे आहे, आपण काय अपना तमुन सेन बाब तमार हम कन्नज राचा दोनशे किलोमीटर ती दूर राचा. आपण से भळ संघटना स्ट्रांग करणो. हमारो बीबी नायक अध्यक्ष, लाला नायक हमारो बागलकोट अध्यक्ष, तमसे भळ हमा म आज आश्वासन दरो छु हमारे अध्यक्ष मुंडा कर्नाटक बंजारा सेवा संघ हर जिल्हा अध्यक्ष म्हणून दिल्ली में तीन दाड़ first class program human development and political latest issue international Ambedkar Bhavan में तमुन दरामा था. आपण अंडरस्टँड करणो राजकीय काय काय चालू, कत काय चालू, काय करिअर सकून मालम करणो. आपण से एक वेळ तम रेवणू करके हात जोडून विनंती करन आज मन बलान मान सन्मान then आज हम हमार हाथ देते हम सर्टिफिकेट दे मिले चा तुमसे ठीक काम करो जो हम आशाच. हमारो वसंत जाधव घणाच कच वसंत चव्हाण फर्स्ट क्लास गीत बोलोच वो हम करना बुलाने और मधुर कट वो नेक्स्ट टाइम दिल्ली में गीत गाने लगाड़ा था. के धन्यवाद करून मार दी वात मुझे चौला.
ಏನು ನಮಗೆ ಯಾವುದು ಬೆನಿಫಿಟ್ ಕೊಡಲಿಲ್ಲ ನಮಗೆ.
ಎಪ್ಪತ್ತೆರಡರಲ್ಲಿ ಒಂದು ವಿಶ್ಲೇಷಣೆ ಬಂತು, ನಮ್ಮ ದೇವರಾಜ ಅರಸು ಸಾಹೇಬರು ತಗೊಂಡ್ರು ಅದನ್ನು. ಹಾವನೂರು ಸಾಹೇಬರು ಅದಕ್ಕೆ ಪೂರಕವಾಗಿ ಬಂಜಾರ ಅನ್ನೋ ವರ್ಡ್ ಐದೇ ವರ್ಡ್ ಇದ್ದದ್ದು ನೋಟಿಫಿಕೇಶನ್ ನೈನ್ಟೀನ್ ಫಿಫ್ಟೀನಲ್ಲಿ. ಬಂಜಾರ ಫಸ್ಟ್ ಆದಿ ಕರ್ನಾಟಕ, ಆದಿ ದ್ರಾವಿಡ, ಬಂಜಾರ ಮೂರನೇದ್ದು, ಆಮೇಲೆ ಬೋವಿ, ನೆಕ್ಸ್ಟು ಕೊರ್ಚ, ಐದೇ ಜಾತಿ ನೋಟಿಫಿಕೇಶನ್ ಇದು ಹಂಡ್ರೆಡ್ ಆ್ಯಂಡ್ ಫಿಫ್ಟೀನಲ್ಲಿ, ನೈನ್ಟೀನ್ ಫಿಫ್ಟೀನಲ್ಲಿ ಈ ನೋಟಿಫಿಕೇಶನ್ ಮುಖಾಂತರ ರಿಸರ್ವೇಷನ್ ಕೊಟ್ಟರು. ಈ ಬಂಜಾರ ಪದ ಯಾರು ಉಪಯೋಗ ಮಾಡ್ಕೊಂಡ್ರು ಅಂದ್ರೆ ಹರಿಹರದಿಂದ ಆ ಕಡೆ ಇರೋರು ಎಲ್ಲರೂ ಉಪಯೋಗ ಮಾಡ್ರು. ಆ ಕಾಲದಲ್ಲಿ ಜಾಸ್ತಿ ರಿಸರ್ವೇಷನ್ ಇದ್ದದ್ದೇ ಅಲ್ಲಿ, ಎಂಜಾಯ್ ಮಾಡಿಬಿಟ್ರು ಅವರು. ನಮಗ್ ಬಂದದ್ದು ಎಪ್ಪತ್ತೈದು ಎಪ್ಪತ್ತಾರು ಏಳನೇ ಇಸ್ವಿನಲ್ಲಿ ಒಂದು ನೋಟಿಫಿಕೇಶನ್ ಬಂತು. ಏನಂತ, Banjara synonymous word, Lamani, Lambani, Sugaliya and ಅಷ್ಟು ಈ ನಾಲ್ಕು ವರ್ಡ್ ಅದು ಬ್ರಾಕೆಟ್ ಹಾಕಿದ ಮೇಲೆ ಅವತ್ತಿದ್ದ ನಾವೆಲ್ಲ ಕಣ್ತೆರೆದ. ನನಗೆ ಎಲ್ ಎಲ್ ಬಿ ಆಗುವವರೆಗೂ ಡಿನೋಟಿಫೈಡ್ ಟ್ರೈಬ್ ಇದ್ದದ್ರಿಂದ ನಾನು ಸ್ಕಾಲರ್ಶಿಪ್ ತಗೊಳಕ್ ಆಗ್ಲಿಲ್ಲ. ಇದು ನಮ್ಮ ಈ ಬಿಜಾಪುರ ಭಾಗ, ಗುಲ್ಬರ್ಗ ಭಾಗ, ಈ ನಾರ್ತ್ ಕರ್ನಾಟಕಕ್ಕೆ ನಮ್ಗೆ ಎಸ್ ಸಿ ಬಂದದ್ದು ಎಪ್ಪತ್ತೇಳರಲ್ಲಿ. ಇವತ್ತು ಎಷ್ಟು ಸಂತೋಷ ಆಗತ್ತಂದ್ರೆ, ಕಂಪ್ಲೀಟ್ ನಾನು ನೋಡಿದ್ದೀನಿ, ದಿವಸ ನೋಡ್ತಾ ಇರ್ತೀನಿ, ಹೆಚ್ಚು ಇಂಜಿನಿಯರ್ಗಳು ನಮ್ಮ ಈ ನಾರ್ತ್ ಕರ್ನಾಟಕದಿಂದ ಬರ್ತಾ ಇದ್ದಾರೆ. ಗುಲ್ಬರ್ಗ, ಬಿಜಾಪುರ, ರಾಯಚೂರ್ಲಿದ್ದ ಭಾರಿ ಜನ ಈಗ ಇಂಜಿನಿಯರ್ಗಳು. ಸೊ ಅದು ಯಾಕೆ ಸಂತೋಷ ಆಗತ್ತಂದ್ರೆ ನಮ್ಮ ರಿಸರ್ವೇಶನ್ ಅನ್ನು ನಾವೆಲ್ಲ ಪಡ್ಕೋತಾ ಇದ್ದೀವಿ ಅಂತ ಹೇಳಿ. ಸೊ ಇದು ತಮ್ಮ ಗಮನಕ್ಕೆ ಇರ್ಬೇಕು ಇವೆಲ್ಲ, ನಾವು ಯಾವ ರೀತಿ ಬೆಳೆದು ಬಂದಿದ್ದೀವಿ ಅಂತ. ಸೊ ಹಾಗಾಗಿ ದಯವಿಟ್ಟು ದತ್ತಾಂಶವನ್ನ ತಮ್ಮ ಊರಲ್ಲಿ ತಾವು ಕಲೆಕ್ಟ್ ಮಾಡಿ, ಮನಸಾರೆ ಮಾಡಿ, ನಮ್ಮ ಜನಕ್ಕೆ ನಾನು ಏನಾರು ಮಾಡ್ಬೇಕಲ್ಲ ಅಂತ ಮಾಡಿ ಮುಂದಿನ ಪೀಳಿಗೆಗೆ, ಇಲ್ಲಾಂದ್ರೆ ಕಷ್ಟ ಆಗತ್ತೆ ಸ್ವಾಮಿ. ನಾನು ದೂರವನೇನಲ್ಲ, ಇಲ್ಲಿ ಅವನೇ, ಆದ್ರೆ ಬೆಂಗಳೂರಲ್ಲಿ ಅಲ್ಲಿ ಬೆಳಿಬೇಕಾದ್ರೆ ಮೊದಲು ಮೊದಲು ಯಾರೂ ಇರಲಿಲ್ಲ ನನಗೆ, ಸಂಬಂಧಿಕರಿಲ್ಲ, ನಮ್ಮ ಲಂಬಾಣಿಗರ ಸಂಬ ಅಟ್ಯಾಚ್ಮೆಂಟ್ ಇಲ್ಲ. ಆದ್ರೆ ಆ ಕಷ್ಟದಲ್ಲಿ ಬೆಳೆದು ನಾನು ಅಧ್ಯಕ್ಷನಾಗಿ ಬೆಂಗಳೂರಲ್ಲಿ ಅಡ್ವೊಕೇಟ್ ಅಧ್ಯಕ್ಷನಾಗಿ ಇಪ್ಪತ್ತೈದು ವರ್ಷ ಡೈರೆಕ್ಟರ್ ಆಗಿ ಏನಂದ್ರೆ ಆ ಕ್ರೆಡಿಟು ನನ್ನ ಕಮ್ಯುನಿಟಿ, ನಮ್ಮ ನಡತೆ. ನಾವು ನಂಬಿಕಸ್ಥರು, ಎಲ್ಲ ಲಾಯರ್ಗಳ ಹತ್ರ ಹೋಗಿ ನಂಬಿಕಸ್ಥರು ನಂಬಿಕೆಯನ್ನು ಬೆಳೆಸ್ಕೊಂಡು ಅವ್ರ ನಂಬಿಕೆ ಅವ್ರ ಜೊತೆಗೆ ನಾನು ಬೆಳೆದಿದ್ದೀನಿ ಅಂದ್ರೆ ನಿಮಗೆ ಹೆಮ್ಮೆ ಅಲ್ವಾ? ಸೊ ಅದಕ್ಕೆ ಆ ಕಾರಣದಿಂದ ಯಾರಿಗೂ ಹೆದರೋದಿಲ್ಲ, ಅಷ್ಟು ಮಾತ್ರ ಹೇಳ್ಬೋದು. ಯಾವ ಜಡ್ಜ ಬರಲಿ ಹೆದರು ಮಾತೇ ಇಲ್ಲ. ಯಾಕ್ರಿ ನಾಯಕ್ರಿ ಇವತ್ತು ಹಿಂಗೆ ಮಾತಾಡ್ತೀರ ಅಂದ್ರೆ ನಾನು ಕೇಳೋದೇ ಇಲ್ಲ. ಸ್ವಾಮಿ, ನನ್ನ ಕಕ್ಷಿದಾರ ಇಷ್ಟು ಗ್ರೌಂಡ್ ರೇಸ್ ಮಾಡಿದ್ದೆ, ನಾನು ಅದಕ್ಕೆ ಆನ್ಸರ್ ಮಾಡಿ ನಾನು ತಾವು ಏನಾರ ಬರೀರಿ ಅಂತೀನಿ. ನಾನು ಕೊನೆಗೆ ಅವ್ರು ಆಗೋದಿಲ್ಲ ರೀ ನಿಮ್ಮ ಕೇಸ್ ಇಲ್ಲ ಅಂದಾಗ ಈ ಮಾತು ಹೇಳ್ತೀನಿ. ಇಷ್ಟು ಗ್ರೌಂಡು ಅವ್ರು ಪಾಯಿಂಟ್ ಹಾಕಿದಾರೆ ಅಂದರೆ ನಾನಲ್ಲ, ಅವ್ರು ಹೇಳಿದ್ದನ್ನು ಹಾಕಿದ್ದೀನಿ ನಾನು. ಈ ಥರ ವಾದ ಮಾಡಿದರೆ ಜಡ್ಜ್ಗಳು ಮಣಿತಾರೆ. ಫ್ಯಾಕ್ಟ್ಸ್ ತಿಳ್ಕೊಬೇಕು. ನಾವು ತಿಳ್ಕೊಂಡಂಥ ಈಗ ನಾನು ಹೇಳಿದ್ನಲ್ಲ ಈ ಮೂರು ದತ್ತಾಂಶ ಯಾರು ಹೇಳ್ತಾರೆ ನಿಮಗೆ? ಎಲ್ಲಿ ಅದು ಓಡಾಡುತ್ತೆ ಅಷ್ಟೇ, ಮೊಬೈಲ್ನಲ್ಲಿ ಓಡಾಡುತ್ತೆ. ಆದರೆ ಇದ್ರ ಬಗ್ಗೆ ನಾನೇನು ಮಾಡಬೇಕು ಅನ್ನೋದು ಯಾರು ಹೇಳ್ಬೇಕು? ಅದರಿಂದ ಕಂಪ್ಲೀಟ್ ಅವ್ರಿಗೆ ಬಿಡಿಯದಿಂದ. ಆದರೆ ಏನಾಯ್ತು ಗೊತ್ತಾ, ಭಯ, ಹೋಗ್ಲಿಕ್ಕೆ ಬಿಡಲಿಲ್ಲ ಜನ ಅವ್ರು. ಅಲ್ಲಿ ಎಲ್ಲ ಗುಡಿಸ್ಲು ಹಾಕೊಂಡ್ಬಿಟ್ರು. ಹಿಂಗಾಗಿ ಆ ಲೇಔಟ್ ಅವ್ರು ತಗೊಳಕ್ಕೆ ಆಗಲಿಲ್ಲ. ಹಿಂಗೆಲ್ಲ ಆಗಿದ್ದಾವೆ. ಈಗ ಬೇಡ, ನಮ್ಮ ಸಮಸ್ಯೆ ಇವತ್ತಿರೋದು ದತ್ತಾಂಶ ತಾವು ಕಲೆಕ್ಟ್ ಮಾಡಿ ಡಿಸ್ಟಿಕ್ ವೈಸ್, ನಮಗೆ ಈಗ ಡಿಸ್ಟಿಕ್ ವೈಸ್ ಬಂದಿದ್ದೀವಿ, ನಾಳೆ ತಾಲೂಕು ವೈಸ್ಗೂ ಹೋಗ್ತೀವಿ, ಬಿಡೋದಿಲ್ಲ ನಾವು. ಈಗ ಬಿ ವಿ ನಾಯಕರು ಇಲ್ಲೇ ಇದ್ದಾರೆ, ಅವರಂತೂ ಡೈನಾಮಿಕ್ ಆಗಿ ಮಾಡ್ತಾ ಇದ್ದಾರೆ ಕೆಲಸ. ಯಾವುದೇ ಒಂದು ತೊಂದರೆ ಬಂದರೂ ಎದ್ದು ಹೋಗ್ಬಿಡ್ತಾರೆ. ಸೊ ಹೀಗಾಗಿ ನಮ್ಮ ಅಧ್ಯಕ್ಷರುಗಳು, ಎಲ್ಲ ಜಿಲ್ಲಾವಾರ ಅಧ್ಯಕ್ಷರುಗಳು ಈ ಕೆಲಸ ಮಾಡಿದರೆ ನಮ್ಮ ಸಂಘಕ್ಕೂ ಹೆಸರು, ನಮ್ಮ ಜಾತಿಗೂ ಹೆಸರು, ನಮ್ಮ ಜಾತಿಗೆ ಪರಿಹಾರ ಸಿಗಕ್ಕೆ ಬಹಳ ದೂರ ಇಲ್ಲ. ದಯವಿಟ್ಟು ತಾವೆಲ್ಲ ಮನಸ್ಸಾರೆ ಮಾಡ್ತೀರಂತ ನಂಬಿ ನನ್ನ ಭಾಷಣವನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಹಾಗೆ ಡಾಕ್ಟರ್ ಅಶೋಕ್ ನಾಯ್ಕ್ ಸರ್ ಅವರು ಕೂಡ ವೇದಿಕೆಗೆ ಬರ್ಬೇಕಂತ ಹೇಳಿ ವಿನಂತಿಸ್ಕೊಳ್ತೀವಿ. ಆ, ರಂಗನಾಥ್ ಚೌಹಾಣ್ ಅವರು ಬರಬೇಕು ದಯವಿಟ್ಟು. Ranganath Chauhan,
ಈ ಕಡೆ ಬಾ.
doctor sir, doctor Ashok Naik sir ದಯವಿಟ್ಟು ವೇದಿಕೆಗೆ ಬರ್ಬೇಕಂತ ವಿನಂತಿಸ್ಕೊಳ್ತೇನೆ. ಇದು ವೇದಿಕೆ ಕರೀತೀನಿ. ಡಾಕ್ಟರ್ ಸರ್ ಬರ್ರಿ ದಯವಿಟ್ಟು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಅವರು
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ಅದೇ ಅದೇ ರೀತಿ ನೂತನ ಜಿಲ್ಲಾಧಿಕಾರಿಗೆ ನೇಮಿಸಿಕೊಂಡಿರುವಂತಹ ಡಾಕ್ಟರ್
ಚಪ್ಪಾಳೆ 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 ಚಪ್ಪಾಳೆ.
ಬಾಬು ಅವರು.